ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಸೆಪ್ಟೆಂಬರ್ ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಹೆಬ್ಬಾಳ್ ಯೂತ್ಸ್ ವತಿಯಿಂದ ಸಿಐಟಿಬಿ ಚೌಟ್ರಿ ರಸ್ತೆಯಲ್ಲಿ ಯುವಜನನಿ ಅಪಾರ್ಟ್ಮೆಂಟ್ ಹತ್ತಿರ ಹೆಬ್ಬಾಳ್ ಎರಡನೇ ಹಂತದಲ್ಲಿ ನಗರ ಪಾಲಿಕೆಯ ಮಾಜಿ ಸದಸ್ಯರಾದ ಲಕ್ಷ್ಮೀ ಶಿವಣ್ಣರವರ ನೇತೃತ್ವದಲ್ಲಿ ಆರನೇ ವರ್ಷದ ಗೌರಿ ಗಣೇಶ ಹಬ್ಬವನ್ನು ಆಚರಿಸಲಾಯಿತು. ದಿನಾಂಕ ಸೆಪ್ಟೆಂಬರ್ ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು ಹಾಗೂ ಆರನೇ ತಾರೀಕಿನಂದು ಏಳು ಗಂಟೆಗೆ ಊರಿನ ರಾಜಬೀದಿಗಳಲ್ಲಿ ಮಂಡ್ಯದ ಹೆಸರಾಂತ ದಿನಿ ಬಾಯ್ಸ್ ವತಿಯಿಂದ ತಮಟೆ ವೀರಗಾಸೆ, ಡೋಲು ಕುಣಿತ, ಪೂಜೆ ಕುಣಿತ ಮತ್ತು ಗೊಂಬೆ ಕುಣಿತ ಶ್ರೀ ವಿನಾಯಕನ ಅದ್ದೂರಿ ಮೆರವಣಿಗೆ ನಂತರ ವಿಸರ್ಜನೆ ಕಾರ್ಯಕ್ರಮವನ್ನು ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ಪ್ರತಾಪ್ ಸಿಂಹ, ಹೆಬ್ಬಾಳ್ ಕಿರಣ್ ಗೌಡ, ಎಲ್ ನಾಗೇಂದ್ರ, ಕೆವಿ ಶ್ರೀಧರ್, ಸುಖಧಾರೆ ಕಿರಣ್, ಕೌಶಿಕ್ ಅರಸ್, ವರುಣ್ ಅಭಯ್, ಪ್ರಜ್ವಲ್ ಹಾಗೂ ಹೆಬ್ಬಾಳ್ ಯೂತ್ಸ್ ಟೀಮ್ ರವರು ಪಾಲ್ಗೊಂಡಿದ್ದರು.
ನಮ್ಮ ಮೈಸೂರಿನ ಪ್ರತಿಷ್ಠಿತ ಬಡಾವಣೆಗಳಲ್ಲಿ ಒಂದಾಗಿರುವಂಥ ಹೆಬ್ಬಾಳದಲ್ಲಿ ನಮ್ಮೆಲ್ಲ ಯಂಗ್ಸ್ಟರ್ಸ್ ಒಟ್ಟಿಗೆ ಸೇರಿ ಹೆಬ್ಬಾಳ ಯೂತ್ಸ್ ಅಂತ ಹೇಳಿ ಒಂದು ವೇದಿಕೆಯನ್ನು, ಒಂದು ಫೋರಮನ್ನು ಮಾಡಿಕೊಂಡು ಗಣೇಶೋತ್ಸವದ ಅಂಗವಾಗಿ ಗಣಪತಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಬಹಳ ಅದ್ಧೂರಿಯಾಗಿ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಇವತ್ತು ಈ ಸರಿ ಮೈಸೂರಿನಲ್ಲಿ ಚಾಮುಂಡಿ ಹಬ್ಬಗಳು ಬೀದಿ ಬೀದಿನಲ್ಲಿ ನಡೀತು. ಅದೇ ರೀತಿ ಗಣೇಶೋತ್ಸವಗಳು ಕೂಡ ಉತ್ತರ KARNATAKAದ ಭಾಗದಲ್ಲಿ ಯಾವ ರೀತಿ ವಿಜೃಂಭಣೆಯಿಂದ ನಡೆಯುತ್ತೆ, ಆ ಥರ ಮೈಸೂರಿನಲ್ಲೂ ನಡೀತಾ ಇರೋದು ನನಗೆ ವೈಯಕ್ತಿಕವಾಗಿ ಬಹಳ ಖುಷಿಯನ್ನು ಕೊಟ್ಟಿದೆ. ನಮ್ಮೆಲ್ಲ ಯಂಗ್ಸ್ಟರ್ಸು ಈ ರೀತಿ ಗಣೇಶೋತ್ಸವದಲ್ಲಿ ಭಾಗಿಯಾಗ್ತಾ ಇರುವಂಥದ್ದು ನಮ್ಮಲ್ಲಿ ಧರ್ಮನಿಷ್ಠೆ, ಧರ್ಮದ ಜಾಗೃತಿ ಮೂಡ್ತಾ ಇದೆ ಅನ್ನೋದ್ರ ಸಂಕೇತವಾಗಿದೆ. ನಾನು ಹೆಬ್ಬಾಳು ಯೂತ್ಸ್ನ ಎಲ್ಲ ನಮ್ಮ ಸದಸ್ಯರುಗಳು, ಅದರ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ನಾನು ಧನ್ಯವಾದವನ್ನು ಹೇಳ್ತೀನಿ. ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದ್ರಿ. ಮುಂದಿನ ದಿನಗಳಲ್ಲೂ ಕೂಡ ಗಣೇಶೋತ್ಸವದ ಜೊತೆಗೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡಿ ಅಂತ ನಾನು ಹಾರೈಸ್ತೀನಿ.
ನಮ್ಮ ಹೆಬ್ಬಾಳಿನಲ್ಲಿ ನಮ್ಮ ಎಲ್ಲ ಹೆಬ್ಬಾಳಿ ಯೂತ್ ಯುವ ಸಂಘಟನೆ ಕಾರ್ಯಕರ್ತರುಗಳು ಈ ಗಣೇಶೋತ್ಸವ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಮಾಡಿರ್ತಕ್ಕಂಥದ್ದು ವಾರ್ಡ್ ನಂಬರ್ ಒಂದಲ್ಲಿ ಅತಿ ಸಂತೋಷಕರವಾದಂಥ ವಿಚಾರ. ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ಯುವಕರಿಗೆ ಸ್ಫೂರ್ತಿಯನ್ನು ತುಂಬೋದಕ್ಕೋಸ್ಕರ ನಮ್ಮೆಲ್ಲರ ನಾಯಕರಾದಂಥ ಪ್ರತಾಪ್ ಸಿಂಹರವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಇದರಿಂದ ನಮ್ಮ ಈ ಯುವಕ ಮಿತ್ರರು ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ಇವರೇ ಒಂದು ಸ್ಫೂರ್ತಿ. ಇದೇ ರೀತಿ ಕಾರ್ಯಕ್ರಮಗಳನ್ನ ನಮ್ಮ ಯುವಕರು, ನಮ್ಮ ಕೌಶಿಕ್ ಮತ್ತು ಎಲ್ಲ ನನ್ನ ಆತ್ಮೀಯ ಸ್ನೇಹಿತರುಗಳು ಮುಂದಿನ ದಿನಗಳಲ್ಲಿ ನಡ್ಸ್ಕೊಂಡು ಹೋಗ್ಲಿ ಅಂತ ತಮ್ಮ ಮಾಧ್ಯಮದ ಮೂಲಕ ಕೇಳ್ತೇನೆ. ನಮಸ್ಕಾರ.
ನಮ್ಮ ಹೆಬ್ಬಾಳು ಯೂತ್ಸ್ ವತಿಯಿಂದ ಇದೇ ಮೊದಲನೇ ವರ್ಷ ಹೆಬ್ಬಾಳು ಎಲ್ಲೂ ಕೂರ್ಸಿಲ್ಲ, ಆ ಥರ ಗಣಪತಿ ನಾವು ಕೂರ್ಸಿದೀವಿ. ಹೆಬ್ಬಾಳ್ಗೆ ಟಾಪ್ ಅಂತ ನಮ್ಮ ಗಣಪತಿ ನಾವು ಹೆಮ್ಮೆಯಿಂದ ಹೇಳ್ಕೊತೀವಿ. ಅದೇ ರೀತಿ ಕಾರ್ಯಕ್ರಮಗಳನ್ನು ಮಾಡಿದೀವಿ. ಕಾರ್ಯಕ್ರಮಗಳು ಎಲ್ಲ ಮಕ್ಳುಗಳಿಗೆ, ಆಂಟಿದಿರಿಗೆ, ಲೇಡೀಸ್ಗಳಿಗೆ ಎಲ್ಲರಿಗೂ ಇಷ್ಟ ಆಗುವಂತ ಕಾರ್ಯಕ್ರಮಗಳು ಮಾಡಿದೀವಿ. ಮಕ್ಳುಗಳಿಗೂ ಬಹುಮಾನಗಳು ಕೊಟ್ಟಿದೀವಿ. ಇದೇ ರೀತಿ ಎರಡ್ ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ ಮಾಡಿ ಎಲ್ಲರಿಗೂ ತೃಪ್ತಿಯಿಂದ ಊಟ ಹಾಕಿ ಪ್ರಸಾದ ನೀಡಿ ಕಳಿಸಿದೀವಿ. ಇದೇ ರೀತಿ ಭಗವಂತ ನಮ್ಗೆ ಶಕ್ತಿ ಕೊಟ್ರೆ ಮುಂದಿನ ವರ್ಷ ಎಲ್ರಿಗೂ ಹೋಳ್ಗೆ ಊಟ ಹಾಕ್ಸ್ತೀವಿ. ಇದಕ್ಕಿಂತ ದೊಡ್ಡ ಗಣಪತಿ ಕೂರಿಸ್ತೀವಿ. ಹೆಬ್ಬಾಳ್ಕ ರಾಜ ಅಂತ ಇನ್ನೊಂದ್ಸಲ ಮಾಡ್ತೀವಿ.
ಅಲ್ಲ, ಏನೇನಿತ್ತು ಪ್ರೋಗ್ರಾಮ್? ಏನೇನಿತ್ತು
ಪ್ರೋಗ್ರಾಮ್ಗಳು ನಾವು ಮೂರು ದಿನದ ರಂಗೋಲಿ ಕಾಂಪಿಟೇಷನ್ ಮಾಡಿದ್ವಿ, ಮಟ್ಕೆ ಹೊಡೆಯೋ ಕಾಂಪಿಟೇಷನ್ ಮಾಡಿದ್ವಿ, ಮಕ್ಳುಗಳಿಗೆ ಲೆಮನ್ in the spoon, running race, slow cycle race ಇವೆಲ್ಲ ಕಾರ್ಯಕ್ರಮಗಳು ಮಾಡಿ ಎಲ್ಲರಿಗೂ ಬಹುಮಾನಗಳು ಕೊಟ್ಟಿದ್ದೀವಿ. ಬುಕ್ಸು, ಬ್ಯಾಗು ಎಲ್ಲ ಬಹುಮಾನಗಳು ಕೊಟ್ಟಿದ್ದೀವಿ. ಅದೇ ರೀತಿ ಅನ್ನ ಸಂತರ್ಪಣೆ ಮಾಡಿದೀವಿ. ಇವತ್ತು ನಮ್ಮ ಸಂಸದ ಅಂತ ಪ್ರತಾಪ್ ಸಿಂಹ, ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರು, ಕಿರಣ್ ಗೌಡರೆಲ್ಲ ಬಂದಿದ್ರು. ಕಾರ್ಯಕ್ರಮ ತುಂಬಾ ಯಶಸ್ವಿಗಳಿದೆ. ಇದೇ ರೀತಿ ಭಗವಂತ ಶಕ್ತಿ ಕೊಟ್ರೆ ನೆಕ್ಸ್ಟ್ ವರ್ಷ ಇನ್ನೂ ಚೆನ್ನಾಗಿ ಮಾಡ್ತೀವಿ.
ಇನ್ನು ಯಾರ್ಯಾರು ಬಂದಿದ್ರು?
ಹಾ,
ಯಾರು ಬಂದಿಲ್ಲ ಅವರೇನಾ? ಲಕ್ಷ್ಮೀ ಶಿವಣ್ಣ.
ಲಕ್ಷ್ಮೀ ಶಿವಣ್ಣ ಅಂತ ಕಾರ್ಪೊರೇಟರ್, ನಮ್ಮ ಕಾರ್ಪೊರೇಟರ್ ಅವ್ರು ಬಂದಿದ್ರು. ಹಾಗೆ ಹರೀಶ್ ಗೌಡ್ರು ಬರ್ಬೇಕಿತ್ತು, ಅವರು ಕಾರಣಾಂತರದಿಂದ ಧರ್ಮಸ್ಥಳಕ್ಕೆ ಹೋಗೋದ್ರಿಂದ ಬಂದಿರಕ್ಕಾಗಿಲ್ಲ. ನೆಕ್ಸ್ಟ್ ವರ್ಷ ಬರ್ತಾರೆ, ಅಂದ್ರೆ ನಾಳೆ ನಾಳೆದ್ರಲ್ಲಿ ಬಂದು ಇರ್ತಾರೆ. ಕೆ ವಿ ಶ್ರೀಧರಣ್ಣ ಬಿಸಿ ಇರೋದ್ರಿಂದ ಸಂಜೆ ಬರ್ತಿದ್ದಾರೆ ಪೂಜೆಗೆ ಅಂತ ಹೇಳಿದ್ದಾರೆ.
ಬಿಡೋದು ಯಾವತ್ತು?
ಬಿಡೋದು ಶನಿವಾರ ಬಿಡ್ತೀವಿ, ಅದ್ದೂರಿಯಾಗಿ ಬಿಡ್ತಾ ಇದೀವಿ ಶನಿವಾರ. ಇದೇ ರೀತಿ ಎಲ್ಲರೂ ಬಂದು ನಮ್ಗೆ ಪ್ರೋತ್ಸಾಹಿಸ್ಬೇಕು.
ಏನೇನು ಇಟ್ಕೊಂಡಿದ್ದೀರ ಕೊನೆ ದಿನ?
ಬುಡೇ ದಿನ ಏಳು ತರದ್ದು ಕಲಾ ಸ್ಪರ್ಧೆಗಳು ಇಟ್ಕೊಂಡಿದ್ವಿ. ಎಲ್ಲಾ ತರ ಡಳ್ಳು ಕುಣಿತ, ಪೂಜೆ ಕುಣಿತ, ವೀರ್ಗಾಸೆ, ಆಮೇಲೆ ಮಾಮೂಲಿ ಡ್ರ ಡ್ರಮ್ಗಳು, ಬ್ಯಾಂಡ್ ಸೆಟ್ ಎಲ್ಲಾ ತರದ ಮಡಿಕೊಂಡಿದೀವಿ. ಪೂಜೆಗಳು, ಪೂಜೆ ಕುಣಿತಗಳು, ದೇವರುಗಳೆಲ್ಲ ತರಿಸಿ ಅದ್ದೂರಿಯಾಗಿ ಮೆರವಣಿಗೆ ಮಾಡಿ ಗಣಪತಿ ವಿಸರ್ಜನೆ ಮಾಡ್ತೀವಿ.
ಎಲ್ಲಿ ಬಿಡೋದು?
ಗಣಪತಿ ವಿಸರ್ಜನೆ ವರ್ಣಲ್ಲಿ ಮಾಡ್ತೀವಿ.
Thank you.
ಮಧ್ಯಮದ ಅಂಧಕಾರಿ ವೇಷಪಾಲ ನಿಖಿಲಲೋಚನ ಸಂಜಾತು ಸದಾ ರಕ್ಷಿತು ಶ್ರೀವರಭದ್ರ ಬ್ರಹ್ಮಗಣ ವಿಷ್ಣುಗಣ ದೇವಗಣ ಇಂತಪ್ಪ ಈ ಮೂರು ಗಣಗಳಿಗೆ ಅಧಿಪತಿಯಾದಂತಹ ಯಾವ ವಿಜಯ ವಿನಾಯಕನನ್ನ ಮನಸಾರ ಸ್ಮರಿಸುತ್ತ ವಾಗರ್ತಾವ ಸಂಪೃತ್ತು ವಾಗರ್ತ ಪ್ರತಿಮಧ್ಯೆ ಜಗದ ಪಿತರ ಮುಂದೆ ಪಾರ್ವತಿ ಪರಮೇಶ್ವರ ಜಗತ್ತಿನ ಮಾತಾ ಪಿತೃಗಳಾದಂತಹ ಪಾರ್ವತಿ ಪರಮೇಶ್ವರ ಅಣಿಧಾವರಿಗಳಿಗೆ ವಂದಿಸುತ್ತ ಭೈರವಂ ಭೈರವಾಕಾರಂ ಭದ್ರಂ ಭದ್ರೇಶ್ವರಂ ಪ್ರಭು ರುದ್ರಂ ರುದ್ರಗಣಾಧೀಶಂ ವೀರಭದ್ರ ಮಹಮ್ಮದೇ ಎನ್ನಯ್ಯ ವರಗುರು ವೀರಭದ್ರೇಶ್ವರನ ಅಣಿಧಾವರಿಗಳಿಗೆ ವಂದಿಸುತ್ತ ಬಾಲರೆ ಬಾಲ ಬಾಲರೆ ಬಾಲರೆ ಬಾಲ ಬಾಲರೆ ಬಾಲರೆ ಬಾಲ ಬಾಲರೆ ರುದ್ರ ಬಾಲರೆ ಬಾಲ ಬಾಲರೆ ಬಾಲರೆ ಬಾಲ ಬಾಲರೆ ಬಾಲರೆ ಬಾಲ ಬಾಲರೆ ದೇವ ಹೇ ರುದ್ರ ಶಿವರುದ್ರ ಗುರು ವೀರಭದ್ರ ಹೇ ರುದ್ರ ಶಿವರುದ್ರ ಕರುಣಾಸಮುದ್ರ ಎಂದೆನ್ನುವ ಕೂಗಿಗೆ ಎಂತ ಬರುತ್ತಾನೆಂದರೆ ನವವತ್ತು ಭಜನ ಭಜಂತ್ರಿ ವಾದ್ಯ ನಮಡನ ಗಾರಿಸದ್ರೊಂದಿಗೆ
ಅಲ್ಲಿ ನಮ್ಮ ಯುವ ಮೋರ್ಚಾ ಅಧ್ಯಕ್ಷರಾದಂತಹ ಶ್ರೀಯುತ ಕಿರಣ್ ಗೌಡ್ರ ಅವರಿಗೂ ಕೂಡ ಒಂದು ಕಿರು ಸನ್ಮಾನ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳ್ಳಲು ಅತಿ ಹೆಚ್ಚಾಗಿ ನಮಗೆ ಸಹಕರಿಸಿ ನಮ್ಮ ಬೆನ್ನೆಲುಬಾಗಿ ನಿಂತು ಸದಾ ನಮ್ಮೊಂದಿಗೆ ಇರುವಂತ ಶ್ರೀಯುತ ಪ್ರತಾಪ್ ಸಿಂಹರವರು ಹಾಗೆ ಯುವ ಮೋರ್ಚಾ ಅಧ್ಯಕ್ಷರಾದಂತಹ ಕಿರಣ್ ಗೌಡ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ನಗು ನಗುತ್ತ ಬಾಬಾರೋ ಬಾರೋ ಗಣೇಶ, ನಲಿ ನಲಿದು ಬಾಬಾರೋ ಬಾರೋ ಗಣೇಶ, ಹರುಷದಿ ನಲಿಯುತ ಬಾ, ನಗುತ್ತನಿ ಕುಣಿಯುತ ಬಾ. ನಗು ನಗುತ್ತ ಬಾಬಾರೋ ಬಾರೋ ಗಣೇಶ, ನಲಿ ನಲಿದು ಬಾಬಾರೋ ಬಾರೋ ಗಣೇಶ, ಹರುಷದಿ ನಲಿಯುತ ಬಾ.
ನಗುತನಿ ಕುಣಿಯುತ್ತ ಬಾ. ಬಾಬಾರು ಗಣೇಶ ಬಳಿ ಬಾರೋ ವಿನಾಯಕ, ಬಾಬಾರು ಗಣೇಶ ಬಳಿ ಬಾರೋ ವಿನಾಯಕ, ನಿನ್ನ ಪಾದ ಸ್ಪರ್ಶದಿಂದ ಶಾಂತಿಯು ನೆಲಸಲಿ, ನಿನ್ನ ಪಾದ ಸ್ಪರ್ಶದಿಂದ ಶಾಂತಿಯು ನೆಲಸಲಿ. ಬಾಬಾರು ಬಾರೋ ಮುದ್ದು ವಿನಾಯಕ, ಬಾಬಾರು ಬಾರೋ ಬಾರೋ ಮುದ್ದು ವಿನಾಯಕ, ನಗು ನಗುತ್ತ ಬಾಬಾರೋ ಬಾರೋ ಗಣೇಶ, ನಲಿ ನಲಿದು ಬಾಬಾರೋ ಬಾರೋ ಗಣೇಶ. ಶಾಂತಿಯು ಕಾಣದ ಈ ಜಗದಲ್ಲಿ, ಶಾಂತಿಯು ಕಾಣದ ಈ ಮನದಲ್ಲಿ, ಶಾಂತಿಯ ನೆಲೆಯಾಗಿ ಬಾಬಾರು ಗಣೇಶ, ಶಾಂತಿಯ ನೆಲೆಯಾಗಿ ಬಾಬಾರು ಗಣೇಶ, ಜಗದಲ್ಲಿ ಶಾಂತಿಯ ಉಳಿಸಲು ಬಾರೋ, ಜಗದಲ್ಲಿ ಶಾಂತಿಯ ಉಳಿಸಲು ಬಾರೋ, ಜಗದಲ್ಲಿ ಶಾಂತಿಯ ಬೆಳೆಸಲು ಬಾರೋ, ಜಗದಲ್ಲಿ ಶಾಂತಿಯ ಬೆಳೆಸಲು ಬಾರೋ, ನಗು ನಗುತ್ತ ಬಾಬಾರೋ ಬಾರೋ ಗಣೇಶ, ನಲಿ ನಲಿದು ಬಾಬಾರೋ ಬಾರೋ ಗಣೇಶ. ಪ್ರೀತಿಯು ಕಾಣದ ಈ ಜಗದಲ್ಲಿ, ಪ್ರೀತಿಯು ಕಾಣದ ಈ ಮನದಲ್ಲಿ, ಪ್ರೀತಿಯ ನೆಲೆಯಾಗಿ ಬಾಬಾರೋ ಗಣೇಶ, ಪ್ರೀತಿಯ ನೆಲೆಯಾಗಿ ಬಾಬಾರೋ ಗಣೇಶ, ಜಗದಲ್ಲಿ ಪ್ರೀತಿಯ ಉಳಿಸಲು ಬಾರೋ, ಜಗದಲ್ಲಿ ಪ್ರೀತಿಯ ಉಳಿಸಲು ಬಾರೋ, ಜಗದಲ್ಲಿ ಪ್ರೀತಿಯ ಬೆಳೆಸಲು ಬಾರೋ, ಜಗದಲ್ಲಿ ಪ್ರೀತಿಯ ಬೆಳೆಸಲು ಬಾರೋ. ನಗು ನಗುತ್ತ ಬಾಬಾರೋ ಬಾರೋ ಗಣೇಶ, ನಲಿ ನಲಿದು ಬಾಬಾರೋ ಬಾರೋ ಗಣೇಶ, ಹರುಷದಿ ನಲಿಯುತ ಬಾ, ನಗುತನಿ ಕುಣಿಯುತ ಬಾ. ನಗು ನಗುತ ಬಾಬಾರೋ ಬಾರೋ ಗಣೇಶ, ನಲಿ ನಲಿದು ಬಾಬಾರೋ ಬಾರೋ ಗಣೇಶ, ಹರುಷದಿ ನಲಿಯುತ ಬಾ, ನಗುತನಿ ಕುಣಿಯುತ ಬಾ. ಬಾಬಾರೋ ಗಣೇಶ, ಬಳಿ ಬಾರೋ ವಿನಾಯಕ ಬಾಬಾ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.